Hello everyone, welcome to Study Studio Academy. So ಇವತ್ತಿನ ಸೆಷನಲ್ಲಿ ನಾನು ನಿಮಗೆ ಗೆಸ್ಟ್ ಫ್ಯಾಕಲ್ಟೀಸ್ಗಳಿಗೆ ಎಷ್ಟು ಸ್ಯಾಲ್ರಿ ಇನ್ಕ್ರೀಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅತಿಥಿ ಉಪನ್ಯಾಸಕರಿಗೆ ಗೌರವಧನ ಹೆಚ್ಚಳ. ಉನ್ನತ ಶಿಕ್ಷಣ ಇಲಾಖೆಯು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಮತ್ತು ಪಾಲಿಟೆಕ್ನಿಕ್ ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅರೆಕಾಲಿಕ ಉಪನ್ಯಾಸಕರಿಗೆ ಎಷ್ಟು ಇನ್ಕ್ರೀಸ್ ಮಾಡಿದ್ದಾರೆ ಅಂದರೆ ಫೈ ಐದು ಐದರಿಂದ ಎಂಟು ಸಾವಿರ ರೂವರೆಗೆ ಹೆಚ್ಚಿಸಿ ಅಂತ ಆದೇಶನ ಕೊಟ್ಟಿದೆ ಉನ್ನತ ಶಿಕ್ಷಣ ಇಲಾಖೆ. ಸೊ ಯಾರ್ಯಾರು ಇಂಜಿನಿಯರಿಂಗ್ ಕಾಲೇಜು ಮತ್ತು ಪಾಲಿಟೆಕ್ನಿಕ್ ಕಾಲೇಜ್ಗಳಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ಗಳಾಗಿ ವರ್ಕ್ ಮಾಡ್ತಾ ಇದ್ದೀರೋ, ಸೊ ಅವರಿಗೆ ಇನ್ಫಾರ್ಮೇಷನ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ವೇತನ ಹೆಚ್ಚಳದೊಂದಿಗೆ ಅರೆಕಾಲಿಕ ಉಪನ್ಯಾಸಕರ ಬೋಧನಾ ಅವಧಿಯನ್ನು ಹೆಚ್ಚಿಸಲಿದೆ. ಸೊ ಅಂದರೆ ಅಮೌಂಟ್ ಹೇ ಗೌರವಧನ ಇನ್ಕ್ರೀಸ್ ಆಗೋದ್ರ ಜೊತೆಗೆ ಅವರ ಟೀಚಿಂಗ್ ಅವರ್ಸನ್ನು ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಹಾಲಿ ವಾರಕ್ಕೆ ಗರಿಷ್ಠ ಎಂಟು ಒಂಬತ್ತು ತಾಸಿನ ಬದಲಾಗಿ ವಾರಕ್ಕೆ ಗರಿಷ್ಠ ಹದಿನೈದು ಹದಿನೇಳು ಹದಿನಾಲ್ಕು ತಾಸಿನ ಕಾರ್ಯಭಾರವನ್ನು ನಿಗದಿಪಡಿಸಿದೆ. ಸೊ ಬಿಫೋರ್ that ಏನಿತ್ತು ಅಂದರೆ ಎಂಟು ಅವರು ಇಲ್ಲ ಒಂಬತ್ತು ಅವರ್ ಇತ್ತು ವಾರಕ್ಕೆ. ಆದರೆ ಈಗ ಏನು ಮಾಡಿದ್ದಾರೆ ಅಂತಂದರೆ ವಾರಕ್ಕೆ ಅಟ್ಲೀಸ್ಟ್ ಹದಿನೈದು ಅಂದರೆ ಮ್ಯಾಕ್ಸಿಮಮ್ ಫಿಫ್ಟೀನ್ ಸೆವೆಂಟೀನ್ ಅಥವಾ ಫೋರ್ಟೀನ್ ಅವರ್ಸಿನ ಒಂದು ಏನು ಟೀಚಿಂಗ್ ಸೆಷನ್ಸ್ ಇರಬೇಕು ಅಥವಾ ಅಲ್ಲಿ ವರ್ಕ್ ಮಾಡೋ ರೀತಿಯ ಇನ್ಕ್ರೀಸ್ ಮಾಡಿದ್ದಾರೆ. ಐದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಅವಧಿಗೆ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಮತ್ತು A I C T C ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿದವರಿಗೆ ಮೂವತ್ತೆರಡು ಸಾವಿರ ರು. ಸೊ ಯಾರು ಈ ಬಿಫೋರ್ ಐದು ವರ್ಷದಿಂದ ಒಂದು ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದಾರೋ ಮತ್ತು ಈ ಒಂದು A I C T E ಒಂದು ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾನ ಸೆಟ್ ಮಾಡಿದೆಯೋ ಅದನ್ನು ಯಾರು ಎಲಿಜಿಬಲ್ ಇದ್ದಾರೋ ಅಂಥವ್ರಿಗೆ ಏನು ಮಾಡಿದ್ದಾರೆ, ಮೂವತ್ತೆರಡು ಸಾವಿರ ರೂನ ಇನ್ಕ್ರೀಸ್ ಮಾಡಿದ್ದಾರೆ. ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಅರೆಕಾಲಿಕ ಉಪನ್ಯಾಸಕರಿಗೆ ಇಪ್ಪತ್ತೆಂಟು ಸಾವಿರ ರೂನ ನಿಗದಿಪಡಿಸಿದ್ದಾರೆ. ಸೊ ಸರ್ಕಾರಿ ಕಾಲೇಜ್ಗಳಲ್ಲಿ ಯಾವುದಾದ್ರು ಪ ಪಾಲಿಟೆಕ್ನಿಕ್ ಕಾಲೇಜಸ್ಗಳಿದೆಯೋ ಅದರಲ್ಲಿ ಅಂದರೆ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ಗಳಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ ವರ್ಕ್ ಮಾಡ್ತಿರೋರಿಗೆ ಟ್ವೆಂಟಿ ಏಯ್ಟ್ ತೌಸಂಡ್ ಇನ್ಕ್ರೀಸ್ ಮಾಡಿದ್ದಾರೆ. ಐದು ವರ್ಷಕ್ಕಿಂತ ಕಡಿಮೆ ಅವಧಿಗೆ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಮತ್ತು A I C T E ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿದವರಿಗೆ ಮೂವತ್ತು ಸಾವಿರ ಸಾವಿರ ಮತ್ತು ಇಪ್ಪತ್ತಾರು ಸಾವಿರ ನಿಗದಿಪಡಿಸಿದೆ. ಸೊ ಯಾರ್ಯಾರು ಫೈವ್ ಇಯರ್ಸ್ಗಿಂತ ಜಾಸ್ತಿ ಮಾಡಿದಾರೋ ಕೆ ಅರೆಕಾಲಿಕ ಉಪನ್ಯಾಸಕರಾಗಿ ಅವರಿಗೆ ಮೂವತ್ತೆರಡು ಸಾವಿರ ಮಾಡಿದ್ದಾರೆ. ಯಾರ್ಯಾರು ಐದು ವರ್ಷಕ್ಕಿಂತ ಕಡಿಮೆ ಮಾಡಿದಾರೋ ಅರೆಕಾಲಿಕ ಉಪನ್ಯಾಸಕರಾಗಿ ಅವರಿಗೆ ಮೂವತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಸ್ಯಾಲ್ರಿ ಇರಬೇಕು ಅಂದ್ಬಿಟ್ಟು ಅಂತ ನಿಗದಿಪಡಿಸಿದ್ದಾರೆ. ಐದು ವರ್ಷಕ್ಕಿಂತ ಹೆಚ್ಚಿನ ಅವಧಿಗೆ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದವರಿಗೆ ಇಪ್ಪತ್ತೆಂಟು ಮತ್ತು ಇಪ್ಪತ್ತ್ನಾಲ್ಕು ಸಾವಿರರು, ಐದು ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಇಪ್ಪತ್ತಾರಿಂದ ಇಪ್ಪತ್ತೆರಡು ಅನ್ನುವಂಥದ್ದು. ಇದು ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಮಾಡ್ತಿದ್ದವರಿಗೆ ಹದಿನೆಂಟು ಸಾವಿರ ರೂನ ನಿಗದಿಪಡಿಸಿದ್ದಾರೆ. ಸೊ ಇದು ಕಂಪ್ಲೀಟಾಗಿ ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಅಂತ ನಾನೀಗ ಆಲ್ರೆಡಿ ಹೇಳಿದ್ದೀನಿ. Then ಈ ಒಂದು A I C T E ಒಂದು ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ನಿಗದಿಪಡಿಸಿದೆಯೋ ಅಂಥವ್ರಿಗೆ, ಅಂದರೆ ಆ ಒಂದು ಎಲಿಜಿಬಲ್ ಕ್ರೈಟೀರಿಯಾ ಯಾರಿದೆಯೋ ಅವರಿಗೂ ಕೂಡ ಇದು ಅಪ್ಲೈ ಆಗ್ತಾ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇನ್ನೂರ ತೊಂಬತ್ನಾಲ್ಕು ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಕಿರಿಯ ತಾಂತ್ರಿಕ ಶಾಲೆಗಳಿಗೆ ಸಾವಿರದ ಆರುನೂರು ಅರೆಕಾಲಿಕ ಅರೆಕಾಲಿಕ ಉಪನ್ಯಾಸಕರು ಸೇರಿ ಒಟ್ಟು ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಅರೆಕಾಲಿಕ ಉಪನ್ಯಾಸಕರನ್ನು ಮಾತ್ರ ನೇಮಕ ಮಾಡಿಕೊಳ್ಳುವಂತೆ ಉನ್ನತ ಶಿಕ್ಷಣ ಇಲಾಖೆ ಕೋರಿದ್ದಾರೆ. So two thousand twenty four ಮತ್ತು ಟ್ವೆಂಟಿ ಫೈವ್ ಈ ಒಂದು ಅಕಾಡೆಮಿಕ್ ಇಯರ್ಗೆ ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಗೆಸ್ಟ್ ಫ್ಯಾಕಲ್ಟೀಸ್ಗಳನ್ನು ಕರೆದಿದ್ದಾರೆ. ಸೊ ಅದು ಯಾವಾಗ ನೆಕ್ಸ್ಟ್ ಪ್ರೊಸೆಸಿಂಗ್ ಆಗುತ್ತೆ, ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಯಾರ್ಯಾರು ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ ವರ್ಕ್ ಮಾಡ್ತಿದ್ದಾರೋ ಅವರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಅದೇ ರೀತಿ ಹೆಚ್ಚಿನ ಅಪ್ಡೇಟ್ಗಾಗಿ Study studio academy ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈಚ್ ಆ್ಯಂಡ್ ಎವ್ರಿ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.